ನಮಸ್ಕಾರ ಎಲ್ಲರೂ, ಹೆಂಗಿದ್ರಿ? ನಾನು ಮಸ್ತ್ ಸೂಪರ್ ಡೂಪರ್ ಅದೇನಿ. Welcome to the channel. ಯಾರು ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಗೋವಾ ಟ್ರಿಪ್ ಮುಗೀತು. ಇನ್ನೇನು ನಾವು ಚೆಕ್ಔಟ್ ಮಾಡಿಕೊಂಡು ಎಲ್ಲ ನಮ್ಮ ಬ್ಯಾಗುಗಳನ್ನು ತೆಗೆದುಕೊಂಡು ನಮ್ಮ ಊರಿಗೆ ವಾಪಸ್ ಆಗುವಂತಹ ಸಮಯ. ಚೆಕ್ಔಟ್ ಮಾಡೋಕ್ಕಿಂತ ಮೊದಲು ಎಲ್ಲನೂ ಒಂದ್ಸಲ ಕ್ಲೀನಾಗಿ ಚೆಕ್ ಮಾಡತ್ತೀವಿ ಮನೆಯೊಳಗೆ ಏನಾರು ಸಾಮಾನು ಬಿಟ್ಟೆವೋ ಹೆಂಗೋ ಅಂಥೇಳಿ. ಯಾಕಂದ್ರೆ ಬಿಟ್ಟು ಹೋದ್ವಿ ಅಂತಂದ್ರೆ ಮತ್ತೆ ವಾಪಸ್ ನಮಗೆ ಆ ಸಾಮಾನು ಸಿಗಂಗಿಲ್ಲ. ಸೊ ಅದಕ್ಕೆ ಬಿಫೋರ ಎಲ್ಲನೂ ಒಂದ್ಸಲ ಚೆಕ್ ಮಾಡಿಬಿಟ್ವಿ ಅಂದ್ರೆ, ಸೊ ಏನಾರು ಸಾಮಾನು ಬಿಟ್ಟಿದ್ವಿ ಅಂದ್ರೆ ತೊಗೊಂಡು ಹೋಗಕ್ಕೆ ಈಸಿ ಆಗ್ತೈತಿ. ಸೊ ಇವಾಗ ನಾವು ನಮ್ಮ ಪ್ರಯಾಣವನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಅಗೇನ್ ಮ್ಯಾಪ್ ಹಾಕೊಳತ್ತೀವಿ. ಈಗ ಇಲ್ಲೊಂದು ಮೊಬೈಲ್ ಹೋಲ್ಡರ್ ತೊಗೊಂಡಾರ. ಈ ಥರ ಎಷ್ಟು ತಲೆ ಕೆಡಿಸ್ತ ನಮ್ಮದು ಮೊಬೈಲ್ ಹೋಲ್ಡರು. ಇದು ಮಿರರಿಗೆ ಸೆಟ್ ಆಗ್ತೈತಿ ಅಂಥೇಳಿ ತೊಗೊಂಡಾರ. ಬಟ್ ಎಷ್ಟು ಗುದ್ದಾಡಿದ್ರು ಅದು ಬರೀ ಲೂಸಾಗಿ ಬೀಳಾತಿತ್ತು, ಸೆಟ್ ಆಗೋಲ್ದಾಗಿತ್ತು. ಸೊ ಇದು ಕರೆಕ್ಟ್ ಮಿರರ್ ಹೋಲ್ಡರ್ ಹೌದು ಅಲ್ಲೋ ಅನ್ನೋದು ಕಡಿಗೂ ಗೊತ್ತಾಗಲಿಲ್ಲ. ಬಟ್ ಹಂಗಟ್ ಹಿಂಗಟ್ ಗುದ್ದಾಡಿ ಈ ಟ್ರಿಪ್ ಕಂಪ್ಲೀಟ್ ಮಾಡಿದ್ರು ಒಟ್ಟು. ಇವಾಗ ಗಾಡಿ ಸ್ಟಾರ್ಟ್ ಮಾಡಿ ಹೊಂಟೀವಿ. ಇಲ್ಲಿ ಆನ್ the way ಹೋಗ್ಬೇಕಾದ್ರೆ ಮನೆಗಳರ ಎಷ್ಟು ಚಂದ ಚಂದ ಮನೆಗಳು ಅದಾವು ಅಂದ್ರೆ ಎಲ್ಲರೂ ಹಿಂಗೆ ಕಂಪೌಂಡು, ಆಮೇಲೆ ಹಂಚಿನ ಮನೆಗಳು, ಅದ್ರ ಸುತ್ತಲೂ ಗಿಡ, ಫುಲ್ ಗ್ರೀನ್ ಗ್ರೀನ್ ಕಾಣಿಸ್ತಿತ್ತು ಮನೆಗಳೆಲ್ಲ. ಭಾಳ ಚಂದ ಚಂದ ಕಲರ್ಸು, ಹಂಗೆ ಕಲರ್ ಕಲರ್ಫುಲ್ಲಾಗೆ ಮನೆಗಳಿದ್ದು ಭಾಳ ಚಂದ ಚಂದ ಅನಿಸ್ತಿತ್ತು ನೋಡೋಕಂತೂ. ಸೊ ಹಂಗೆ ನೋಡ್ಕೊಂತ ಅತ್ತಾಗ ಇತ್ತಾಗ ನೋಡ್ಕೊಂತ ಹೊಂಟಿದ್ದೆ ನಾನು. ಶಿವೋಲಿಮ್ದಿಂದ ಪಣಜಿಗೆ ಹೋಗಬೇಕಾಗಿತ್ತು ನಾವು. ಆನ್ the way road ಒಳಗೆ ಒಂದು ಬ್ರಿಡ್ಜ್ ಬರುತ್ತೆ. ಕಂಟಿನ್ಯೂಸ್ ಆಗಿ ಮೂರು ಬ್ರಿಡ್ಜ್, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಹಿಂಗೆ ಕಂಟಿನ್ಯೂಸ್ ಆಗಿ ಮೂರು ಪ್ಯಾರಲಲ್ ಬ್ರಿಡ್ಜ್ ಕಟ್ಟಾರ. ಹೈವೇ ಇದು. ಸೊ ಈ ರೀತಿ ಬ್ರಿಡ್ಜ್ ನೋಡ್ ನೋಡಿರಲೇ ಇಲ್ಲ ನಾವು, ಹಿಂಗೂ ಕನ್ಸ್ಟ್ರಕ್ಟ್ ಮಾಡ್ತಾರ ಅಂಥೇಳಿ. ಬಟ್ ನೋಡಾಕೂ ಮಸ್ತ್ ಅನ್ಸಕತ್ತಿತ್ತು. ಭಾರಿ ಟೆಕ್ನಿಕ್ಕಾಗಿ ಬ್ರಿಡ್ಜ್ ಕಟ್ಟಿದ್ರು. ರೋಡುನು ಹಂಗೆ ಭಾರಿ ಇದ್ದು. ಈ ಸೈಡ್ ಆಬ್ವಿಯಸ್ಲಿ ಕ್ಯಾಶಿನೋ, ಬೋಟ್ ಒಳಗೆ ಕ್ಯಾಶಿನೋ. ಇದು ಕ್ಯಾಶಿನೋಗಳ ರಾಜ್ಯ. ಇಲ್ಲಿ ಲೀಗಲಾಗಿ ಕ್ಯಾಶಿನೋ ನಡಿತೈತಿ. ಸೊ ಎಲ್ರಿಗೂ ಗೊತ್ತಿರೋದ, ಆಲ್ಮೋಸ್ಟ್ ಇಲ್ಲಿ ಬರುವಂತಹ ಜನರು ಕ್ಯಾಶಿನೋ ಸಂಬಂಧನ ಜಾಸ್ತಿನೂ ಬರ್ತಿರ್ತಾರೆ. ಬಟ್ ಕ್ಯಾಶಿನೋಗೆ ಹೋಗ್ಬೇಕಾದ್ರೆ ಬಹಳ ಹುಷಾರಿಂದ ಹೋಗಬೇಕು. ಅಲ್ಲಿ ಹೋಗಿ ರೊಕ್ಕ ಗಳಿಸ್ತೀನಿ, ರೊಕ್ಕ ಮಾಡ್ತೀನಿ ಅಂದ್ರೆ ಅದು ಸಾಧ್ಯವಿಲ್ಲ. ಅಲ್ಲಿ ಹೋದ್ರೆ ರೊಕ್ಕ ಹಾಳು ಮಾಡ್ಕೊಂಡು ಬರುದನ. ಹಂಗೆ ನಾ ಹೇಳಿದ್ನಿ, ಇಲ್ಲಿ ಒಂದು ಇಂಪಾರ್ಟೆಂಟ್ ಕೆಲ್ಸದ ಮೇಲೆ ನಾವು ಗೋವಾಕ್ಕೆ ಬಂದೀವಿ ಅಂಥೇಳಿ. ಅದ್ರ ಸಂಬಂಧ ಇಂಪೀರಿಯರ್ ಗ್ರ್ಯಾಂಡ್ ಅಂಥೇಳಿ ಒಂದು ದೊಡ್ಡ ಕಾಂಪ್ಲೆಕ್ಸ್ ಐತಿ. ಆ ಕಾಂಪ್ಲೆಕ್ಸ್ ಒಳಗೆ ಇಲ್ಲಿ ಹೊಂಟೀವಿ. ಇಲ್ಲೇ ನಮ್ಮದು ಮೇನ್ ಇಂಪಾರ್ಟೆಂಟ್ ಕೆಲಸ ಇರುವುದು. ನಾವಿವಾಗ ಬಂದಿದ್ದು ಪಣಜಿ ಒಳಗೆ. ಸೊ ಪಣಜಿನ ಇಲ್ಲೇ ದೊಡ್ಡ ಸಿಟಿ, ಇಲ್ಲೇ ಎಲ್ಲನೂ ಏನೇ ಕೆಲಸ ಆಗಬೇಕಾದ್ರೂ ಇಲ್ಲೇ ಇರ್ತೈತಿ. ಈ ದೊಡ್ಡ ಕಾಂಪ್ಲೆಕ್ಸ್ ಒಳಗೆ ಆಲ್ಮೋಸ್ಟ್ ಗೌರ್ಮೆಂಟ್ ಆಫೀಸಸ್ ಅದಾವು. ಭಾಳ ದೊಡ್ಡದು ಕಾಂಪ್ಲೆಕ್ಸ್ ಐತಿ ಇದು. ಸೊ ಇಲ್ಲಿ ಆಲ್ಮೋಸ್ಟ್ ಗೌರ್ಮೆಂಟದ್ದು ಆಫೀಸಸ್ ಜಾಸ್ತಿ ಅದಾವೆ. ಸೊ ನಮ್ಮ ಆಫೀಸ್ ಎಲ್ಲೈತಿ ಅಂತೇಳಿ ಹುಡ್ಕೊಂಡು ಹೊಂತೀವಿ. ಯಾವ ಆಫೀಸು ಏನು ಅಂತಂದ್ರೆ, ನಮ್ಮ ಅತ್ತಿಗೆ ವೀಸಾ ಅಪ್ಲಿಕೇಶನು, ವೀಸಾದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇತ್ತು. ಸೊ ಅದ್ರದ್ದು ಡೇಟ್ ಇವತ್ತಿತ್ತು. ಇವತ್ತು ನಮ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ಅದ್ರ ಸಂಬಂಧ ನಾವು ಇಲ್ಲಿ ವೀಸಾ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಥವಾ ವೀಸಾ ಇಂಟರ್ವ್ಯೂ ಏನಂತ ಕರೀತಾರೆ, ಸೊ ಅದ್ರ ಸಂಬಂಧ ನಾವು ಇಲ್ಲೇ ಬಂದಿದ್ವಿ. ಸೊ ನಮ್ಮ ಅತ್ತಿ ಆಫೀಸ್ ಒಳಗೆ ಹೋದರು, ನಾನು ಹೋದೆ ಒಳಗೆ. ನಾ ಮೊಬೈಲ್ ಹಿಡ್ಕೊಂಡು ಹಂಗೆ ಸಡನ್ನಾಗಿ ಒಳಗೆ ಹೋದೆ. ಅವ್ರು ಸಡನ್ನಾಗಿ ಹೇಳಿದರು, ವಿಡಿಯೋ ಮೊದಲು ಆಫ್ ಮಾಡಿರಿ, ಮೊಬೈಲ್ ಆಫ್ ಮಾಡಿರಿ ಎಲ್ಲರೂ ಅಂಥೇಳಿ. ಸೊ ಹಂಗೆ ಮೇನ್ ಯಾರು ಇರ್ತಾರ ಅವ್ರನ್ನ ಬಿಟ್ಟು ಉಳ್ದವ್ರು ಯಾರೂ ಅಲ್ಲಿರಂಗಿಲ್ಲ. ನನ್ನ ಹೊರಗೆ ಕಳಿಸಿಬಿಟ್ರು. ನಮ್ಮ ಅತ್ತೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗ್ಬೋದು ಅಂಥೇಳಿ ನಮ್ಮ ಹಸ್ಬೆಂಡು ಒಳಗೆ ಇದ್ದರು. ಸೊ ನಾನು ಹೊರಗೆ ಕುಂದ್ರಿಸಿದ್ರು. ನಾ ಅಷ್ಟೊತ್ತನೂ ಹೊರಗೆ ಕುಂದ್ರಬೇಕಾಗಿತ್ತು. ಒನ್ ಅವರ್ ಆಲ್ಮೋಸ್ಟ್ ಅವರು ಒಳಗೆ ಹೋಗಿ ಬಂದರು, ಎಲ್ಲ ಥರದ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೊಂಬಂದರು. ಸೊ ಅಲ್ಲಿಂದ ಅದಾದಮೇಲೆ ಅವರು ಬಂದರು, ಎಲ್ಲರೂ ಸೇರಿ ನಾವು ಒಂದು ಮಾಲಿಗೆ ಬಂದೀವಿ, ಟೈಮ್ ಇತ್ತು ಅಂಥೇಳಿ. ಸುಮ್ಮ ಹಂಗೆ ಅಡ್ಡಾಡೋಣ, ಸಂಜೆ ತನಕ ಊರಿಗೆ ಹೋದರೂ ನಡೀತೈತಿ ಅಂಥೇಳಿ, ಯಾನೂ ಸ್ವಲ್ಪ ಅಡ್ಡಾಡ್ಸ್ದಂಗೆ ಆಯ್ತು ಅಂಥೇಳಿ ಈ ಮಾಲಿಗೆ ಬಂದ್ವಿ. ಈ ಮಾಲ್ ಆ್ಯಕ್ಚುಲಿ ಇದ್ರದ್ದು ಹೆಸರು ನನಗೆ ನೆನಪಿಲ್ಲ, ಬಟ್ ಎರಡೇ ಫ್ಲೋರ್ ಇದ್ದು, ಭಾಳ ದೊಡ್ಡದೇನು ಅಲ್ಲ ಈ ಮಾಲ್. ಬಟ್ ಇಲ್ಲಿ ಗೇಮ್ ಝೋನ್ ಏನೈತಲ್ಲ ಅದು ಮಾತ್ರ ಮನಗಂಡು ದೊಡ್ಡದಿತ್ತು. ಮಾಲ್ ಆ್ಯಕ್ಚುಲಿ ಟೂ ಫ್ಲೋರ್ ಅಷ್ಟೇ, ಜಾಸ್ತಿ ಕಾಂಪ್ಲೆಕ್ಸ್ ಹಂಗೆ ಹಿಂಗೆ ಏನೂ ಇರಲಿಲ್ಲ ಇದ್ರೊಳಗೆ, ಜಾಸ್ತಿ ಶಾಪ್ಸ್ಗಳು ಏನು ಇರಲಿಲ್ಲ. ಬಟ್ ಗೇಮ್ ಝೋನ್ ಎಷ್ಟು ದೊಡ್ಡದಿತ್ತಲ್ಲ, ಹುಡುಗರು ಏನು ಬೇಕಾದ್ದು ಆಡಲಿ ಅಲ್ಲೇ, ಅಷ್ಟು ದೊಡ್ಡದು ಗೇಮ್ ಝೋನ್ ಇದ್ರೊಳಗಿತ್ತು. ಸೊ ಯಾನಾನು ಇಲ್ಲಿ ಆಟ ಆಡ್ಸೋನು, ಸೊ ನಮಗೂ ಏನಾರ ಗೇಮ್ಸ್ ಇರ್ತಾವನೋ ಅಂತ ನೋಡ್ಕೊಂಡು ನಾವು ಆಡಿದ್ರಾತಂತ ಹೇಳಿ ಹಂಗೆ ಬಂದ್ವಿ. ಎಲ್ಲರಿಗೂ ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕನೂ ಏಜ್ ಆದವ್ರಿಗೂ ಇಲ್ಲೆಲ್ಲ ಥರದ್ದು ಗೇಮ್ಸ್ ಇರ್ಬೋದಿತ್ತು. ಬಟ್ ಏನಂದ್ರೆ ಎಲ್ಲ ಗೇಮಿಗೂ ಸಪ್ರೇಟ್ ಸಪ್ರೇಟಾಗಿ ಅದರದ್ದೇ ಆದಂಥ ಅಮೌಂಟ್ ಇತ್ತು. ಎಲ್ಲನೂ ಸಿಕ್ಸ್ಟಿ ಸೆವೆಂಟಿ ರುಪೀಸ್ ಮೇಲೇ ಇದ್ದು. ಸೊ ಎಲ್ಲ ಗೇಮ್ಸು ಆಡೋಕ್ಕಾಗಂಗಿಲ್ಲ ನಮಗೆ. ನಮಗೆ ಯಾವುದು ಲೈಕ್ ಆಗ್ತೈತಿ, ಯಾವುದು ಇಂಟ್ರೆಸ್ಟಿಂಗ್ ಇರ್ತೈತಿ, ಸೊ ಅವನು ಒಂದಿಷ್ಟು ಗೇಮ್ಸ್ ಆಡಿದ್ವಿ, ನಮಗೂ ಚಲೋ ಅನ್ನಿಸ್ತು ಆ್ಯಕ್ಚುಲಿ. ಫಸ್ಟ್ ಎಲ್ಲ ನೋಡ ಹಚ್ಚಿದ್ವಿ ಯಾವ್ಯಾವ ಗೇಮ್ಸ್ ಅದಾವು, ಹೆಂಗೆ ಅದಾವು, ಏನು ನಮಗೆ ಅದರಿಂದ ಇದು ಆಗ್ತೈತಿ, ಖುಷಿ ಕೊಡುತ್ತೋ ಏನೋ, ಹೆಂಗೋ ಟೆಕ್ನಿಕ್ಸ್ ಅದಾವನೋ ಅಂಥೇಳಿ. ಸೊ ಹಂಗೆ ಯಾನಾಗ ಆಬ್ವಿಯಸ್ಲಿ ಲೈಕ್ ಆದದ್ದು ಕಾರ್ ರೈಡಿಂಗ್. ಸೊ ಅವ್ರ ಪಪ್ಪ ಕರ್ಕೊಂಡು ಹೋಗಿ ಅವಳನ್ನು ಕಾರೊಳಗೆ ರೈಡ್ ಮಾಡಿಸ್ಕೊಂಡು ಬಂದರು. ಸೊ ಆ್ಯಕ್ಚುಲಿ ನನಗೂ ಈ ರೈಡ್ ಭಾಳ ಅಂದ್ರೆ ಭಾಳ ಸೇರ್ತೈತಿ. ನಾನು ಹೋಗಿದ್ದೆ ಈ ರೈಡ್ಗೆ, ಬಟ್ ನನ್ನ ವೀಡಿಯೋ ಯಾರೂ ಮಾಡಲಿಲ್ಲ. ನನ್ನ ವೀಡಿಯೋ ನಾನೇ ಮಾಡ್ಕೋಬೇಕು. ಬಟ್ ಅಲ್ಲಿ ಕಾರ್ ರೈಡಿಂಗ್ ಮಾಡಬೇಕಾದ್ರೆ ವೀಡಿಯೋ ಮಾಡೋಕೆ ಆಗಂಗಿಲ್ಲ. ಸೊ ನನ್ನ ವಿಡಿಯೋ ಯಾರೂ ಮಾಡಲಿಲ್ಲ, ನಾನೇ ಎಲ್ಲರ ವಿಡಿಯೋ ಮಾಡ್ತೀನಿ. But it's okay, no problem ಅಂಥೇಳಿ ಯಾನಾಗ ಇದೊಂದು ಗೇಮ್ ಆಡಿಸಿದ್ವು. ಆಕೆ ಟ್ರೈ ಮಾಡ್ತಾಳೇನೋ ಅಂಥೇಳಿ, ಬಟ್ ಆಕಿಗೆ ಐಡಿಯಾನ ಬರಲಿಲ್ಲ ಅದು ಏನು ಗೇಮು ಹೆಂಗೆ ಏನಂಥೇಳಿ. ಇದು ಒಂದು ಸ್ವಲ್ಪ ದೊಡ್ಡೋರ ಗೇಮು, ಸಿಕ್ಸು ಸೆವೆನ್ ಇಯರ್ಸ್ದವ್ರ ಗೇಮು. ಸುಮ್ಮ ಇವರು ಖಾಲಿ ಕುಂತಿದ್ರು ಅಂಥೇಳಿ ಅದೊಂದು ಗೇಮ್ ಆಡಿದರು. ಬಟ್ ಆಕಿಗೆ ಐಡಿಯಾನ ಬರಲಿಲ್ಲ. ಅದಾದಮೇಲೆ ನಾವು ಹೊರಟ್ವಿ. ಅಲ್ಲಿಂದ ಹೊರಟು ಗೋನ್ ಸ್ಪೈಸ್ ಅಂಥೇಳಿ ಒಂದು ರೆಸ್ಟೋರೆಂಟಿಗೆ ಹೋದ್ವಿ ಊಟ ಮಾಡಬೇಕು ಅಂಥೇಳಿ. ಈ ಗೋವಾ ಒಳಗೆ ಹೆಂಗಂದ್ರೆ ಪ್ಯೂವರ್ ವೆಜ್ ಹೋಟೆಲ್ ಸಿಗೋದು ಬಹಳ ಅಪರೂಪ. ಬಹಳ ಅಂದ್ರೆ ಬಹಳ ಅಪರೂಪ. ಎಲ್ಲನೂ ವೆಜ್ ಆ್ಯಂಡ್ ನಾನ್ ವೆಜ್ ಹೋಟೆಲ್ಸೇ ಇರ್ತವೆ. ಸೊ ಒಬಿಯಸ್ಲಿ ನಮಗೆ ವೆಜ್ ಬೇಕಾದ್ರೆ ವೆಜ್ ಅಲ್ಲೇ ತೊಗೋಬೋದು. ಪ್ಯೂರ್ಲಿ ವೆಜ್ ಹುಡ್ಕೊಂತ ಹೋಗೋಕೆ ಆಗಂಗಿಲ್ಲ. ಸೊ ಇರಲಿ ಅಂಥೇಳಿ ನಾವು ಈ ಹೋಟೆಲ್ಗೆ ಹೋಗಿ ವೆಜ್ ಊಟನ ಆರ್ಡ್ರ್ ಮಾಡಿ ಊಟ ಮಾಡಿದ್ವಿ. ಊಟ ಟೇಸ್ಟ್ ವೈಸು ಚಲೋ ಇತ್ತು, ನಮಗೆ ರೋಡಿಗೆ ಇತ್ತು, ಅನುಕೂಲ ಆಯ್ತು, ಕಾರ್ ಪಾರ್ಕಿಂಗ್ ಎಲ್ಲ ಅನುಕೂಲ ಆಗ್ತದೆ ಅಂಥೇಳಿ ಸೊ ಅಲ್ಲೇ ಹೋಗಿ ಊಟ ಮಾಡಿದ್ವಿ. ಅಲ್ಲಿಂದ ಮತ್ತೆ ಹೊರಟ್ವಿ. ಅಲ್ಲೇ ನಮ್ಮದು K S R T C bus ನೋಡಿದ್ನಿ ನಾನು ಗೋವಾ ಒಳಗೆ. ಸೊ ನಮ್ಮ K S R T C bus ಅಂದ್ರನ ಹಂಗೆ ಭಾರಿ ಅಂದ್ರೆ ಭಾರಿ ಇರ್ತವೆ. ಭಾರಿ ಡ್ರೈವರ್ಸ್ಗಳು ಹಂಗೆ ಇರ್ತಾರೆ, ಮಸ್ತ್ ಸ್ಪೀಡ್ ಹೊಡಿತಿರ್ತಾರೆ, ಭಾರಿ ಟೆಕ್ನಿಕಾಗಿ ಹೊಡಿತಿರ್ತಾರೆ. ಇಲ್ಲಿ ಗೋವಾ ಒಳಗಿನ ಬಸ್ ನೋಡಿ ನಂಗೆ ಬೇಜಾರಾಗ್ಬಿಟ್ಟಿತ್ತು. ಅಂದ್ರೆ ಅವು ಬಸ್ ಅನ್ನುವಂಗೆ ಇರಂಗಿಲ್ಲ ಅವು. ನಾವು ನಮ್ಮ ಬಸ್ಸಿಗೆ ಆ್ಯಕ್ಚುಲಿ ಬೈತಿರ್ತೀವಿ, ಬಟ್ ಬೇರೆ ಸ್ಟೇಟಿನ ಬಸ್ ನೋಡಿದ್ರೆ ನಮ್ಮ K S R T C bus ಎಷ್ಟೋ ಫಾರ್ ಬೆಟರ್ ಅಂತ ಅನಿಸ್ತೈತಿ ನಮ್ಗೆ. ಸೊ ಅದ್ರಾಗ ಇದು ಬೈಲಹೊಂಗಲ ಬಸ್ಸು, ಬೆಳಗಾವಿ ಬೈಲಹೊಂಗಲ ಅಂದ್ರೆ ನಮಗೆ ಬಾಜುನ ಅನಿಸ್ತೈತಿ. ಸೊ ಅದನ್ನು ನೋಡ್ಕೊಂತ ಹೊರಗಿಂದೆಲ್ಲ ಗ್ರೀನ್ ಗ್ರೀನ್ ನೋಡ್ಕೊಂತ ನಾವು ವಾಪಸ್ ಬೆಳಗಾವಿ ಮೇಲೇನ ಬರಬೇಕು, ಗೋಕಾಕ್ ಬರ್ಬೇಕಂದ್ರೆ. ಸೊ ಬೆಳಗಾವಿ ಮೇಲೇನ ಬಂದ್ವಿ ಆಬ್ವಿಯಸ್ಲಿ. ಬೆಳಗಾವಿ ಬೆಳಗಾವಿ ಒಳಗೆ ಒಂದು ಕೆಲಸ ಇಟ್ಕೊಂಡು ಹೋಗಿದ್ವಿ ನಾವು ಹೋಗ್ಬೇಕಾದ್ರೆ. ಬಟ್ ಅದು ಹೋಗ್ಬೇಕಾದ್ರೆ ನಮ್ಗೆ ಟೈಮ್ ಸಿಗಲಿಲ್ಲ ಅಂಥೇಳಿ ವಾಪಸ್ ಬಂದು ಅಲ್ಲೇ ಕೆಲಸ ಮುಗಿಸ್ಕೊಂಡ್ವಿ. ಏನಂದ್ರೆ ನನ್ನ ಸೀರೆನ ನಾನು ಡ್ರೈ ಕ್ಲೀನಿಂಗಿಗೆ ಕೊಡಬೇಕಾಗಿತ್ತು. ಹೋಗ್ಬೇಕಾದ್ರೆ ಅವ್ರು ಇನ್ನೂ ಓಪನ್ ಮಾಡಿರಲಿಲ್ಲ ಅಂಥೇಳಿ ಅದನ್ನು ಹಂಗೆ ಕಾರ್ನಾಗ ಇಟ್ಕೊಂಡು ಹೋಗಿದ್ವಿ. ವಾಪಸ್ ಬರ್ಬೇಕಾದ್ರೆ ಮತ್ತೆ ಬೆಳಗಾವಿಗೆ ಹೋಗಿ, ಹೆಂಗಿದ್ರು ಬೆಳಗಾವಿಗೆ ಹೋಗೋದೇ ಇತ್ತು. ಸೊ ಅಲ್ಲೇ ಹೋಗಿ ಅದನ್ನೆಲ್ಲನೂ ಡ್ರೈ ಕ್ಲೀನಿಂಗಿಗೆ ಕೊಟ್ಟು ಮತ್ತು ನಾವು ನಮ್ಮ ಗೋಕಾಕ್ ಕಡೆಗೆ ಹೋಗಿ ಹೋದ್ವಿ. ಡ್ರೈ ಕ್ಲೀನಿಂಗ್ ಆ್ಯಕ್ಚುಲಿ ಇಲ್ಲೇ ಕೊಡ್ತೀನಿ ನಾನು, ಒಂದು ಒಂದು ಎರಡು ಮೂರು ಸಲ ಕೊಟ್ಟಿದ್ನಿ. ಸೊ ಹಂಗಾಗಿ ಇಲ್ಲೇ ಕೊಟ್ವಿ. ಇದನ್ನು ಮುಗಿಸಿ ಎಲ್ಲ ಮುಗಿಸಿ ನಾವು ಗೋಕಾಕ್ ಮುಟ್ಬೇಕಾದ್ರೆ ರಾತ್ರಿ ಆಯಿತು.
ಜಸ್ಟ್ ಮನೆಗೆ ಬಂದು ರೀಚ್ ಆಗ್ತಿ. ಏಯ್ಟ್ ಓ ಕ್ಲಾಕ್ ಆಗೈತಿ ಇವಾಗ. ಸೊ ಮಧ್ಯಾಹ್ನ ಎಲ್ಲ ಹೊರಗೆ ಹೊರ್ಟಾಗೈತಿ. ಈಗ ಏನು ಹಸಿವಿಲ್ಲ ಅಷ್ಟು. ರೈಸ್ ಸಾಂಬಾರು ಏನಾರು ಮಾಡ್ಕೊಂಡು ಊಟ ಮಾಡಿ ರೆಸ್ಟ್ ಮಾಡೋಣ ಅಂತ. ಫುಲ್ ಟಯರ್ಡ್ ಆಗೈತಿ. ಎಲ್ಲಿ ಮಕ್ಕೋತೀವಿ ಅಲ್ಲೇ ನಿದ್ದೆ ಹತ್ಬಿಡ್ತೈತಿ. ಟ್ರಿಪ್ ಅಂತೂ ಮಸ್ತ್ ಆತು. ಒಂದು ಕೆಲಸ ಮಾಡ್ಕೊಂಬರಕಂತ ಹೋಗಿ ಟ್ರಿಪ್ ಮುಗಿಸ್ಕೊಂಬಂದ್ವಿ. ಸೊ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡತ್ತೀನಿ. Thank you for watching. Bye.